ಹಾಂ, ಚಾಲು ಮಾಡಮ್ರಿ ಇವತ್ತಿನ ಶಾಯರಿ ಸ್ಪರ್ಧೆ. ಹಾಂ, ಲೇಡೀಸ್ ಫಸ್ಟ್. ಗಿಡಿ, ಪೈಲ ನೀನೇ ಚಾಲು ಮಾಡು, ಆಮೇಲೆ ನಾವು ಮಾಡ್ತೇವೆ.
ಹಾ ಹಾ ನಾವೇ ಫಸ್ಟಾ? ಆಯ್ತು ತಗೋ, ಮಾಡ್ತೀನಿ ಚಾಲು. ಹ್ಞೂ ಹಗಲೆಲ್ಲ ತಿತ್ತನ ಹಿಡಿ ಶೇಂಗಾ. ವಾವ ಅಂದ್ರೆ ವಾವ ವಾವ. ಹಗಲೆಲ್ಲ ತಿತ್ತನ ಹಿಡಿ ಶೇಂಗಾ, ರಾತ್ರಿ ಬೆಳಗಾನ ಬಿಡ್ತಾನ ಭೊಂಗ. ಗೌಡ್ರೆ, ಈಗ ನಿಮ್ಮ ಸರ್ದಿ, ನೀವು ಚಾಲು ಮಾಡ್ರಿ, ನೀವು ಹೇಳ್ರಿ ಈಗ.
ಹುಡುಗ್ಯಾರ ತಿತ್ತಾರ ಪಾನಿಪುರಿ. ಹುಡುಗ್ಯಾರ ತಿತ್ತಾರ ಪಾನಿಪುರಿ, ನನ್ನ ಹೆಣಥಳ ಆನಿ ಮರಿ.
ಯಾಕ ನಾನು ನಿನ್ನ ಕಣ್ಣಿಗೆ ಆನಿ ಮರಿ ಹಂಗೆ ಕಾಣಿಸ್ತೀನಿ? ಪೈಲ ಎಲ್ಲ ಚಲೋನೇ ಇದ್ದಿದ, ಈಗ ಹಿಂಗಾಗಿನಿ.
ಗಿರ್ಜಕ್ಕರ, ಈಗ ನಿಮ್ಮ ಸರ್ದಿ, ನೀವು ಹೇಳ್ರಿ ಈಗ ಶಾಯರಿ.
ಹೇಳ? ಹಾಂ, ನಾನು ಬಯಸಿದ್ದೆ ಕನಸಿನ ರಾಜ. ನಾನು ಬಯಸಿದ್ದೆ ಕನಸಿನ ರಾಜ, ಆದರೆ ನನಗೆ ಸಿಕ್ಕಿದ್ದು ಕೊತ್ತಂಬರಿ ಬೀಜ ಬೀಜ.
ಗುಂಜ, ನಿಂಗೆ ಕೊತ್ತಂಬರಿ ಬೀಜ ಅಂದ್ರಲ್ಲ ಗಿರ್ಜಕ್ಕರು, ನೀವೊಂದು ಬಿಡು ಶಾಯರಿ.
ನೋಡ್ರಿ ಗೌಡ್ರಿ, ಈಗ ನನ್ನ ಶಾಯರಿ. ಎಲ್ಲಾ ತರ್ತೀನಿ ಮನಿಗಿ, ಮಾಡ್ಲಿ ಅತ್ ಕಾಳಜಿ. ಎಲ್ಲಾ ತರ್ತೀನಿ ಮನಿಗಿ, ಮಾಡ್ಲಿ ಅತ್ ಕಾಳಜಿ, ಆದ್ರೂನು ನನ್ನ ಹೆಂಡತಿ ಮನಿ ಮನಿ ಬೇಡ್ಕೊಂಡ್ ತಿನ್ನೋದ್ ಬಿಡಲ್ಲ ಗಿರ್ಜಿ.
ಅಯ್ಯ, ಎಷ್ಟ್ ಹೇಳ್ತಾನ ನೋಡೆವ್ವ. ನಾ ತನ್ನ ಗೋಟಿ ಅಂತ ಕಣ್ ತೊಂದಿನ ಮಾಡ ಹಾಕ್ಲಾರ್ದೆ ತಿಲ್ಲಾರ್ದೆ ನೀ ಹಂದಿ ಆದಂಗ ಆಗಿದೇನು? ಬಿಡ್ಕೊಂತಿತ್ತ ಅಂತ ಹೇಳ್ತಾನ ನೋಡಿ ಏನು ಕಮ್ಮಗ.
ಹೋಲ್ ಬಿಡ್ರಿ, ಯಾಕೆ ಜಗಳ ಆಡ್ತೀರಿ? ಶಾಯರಿ ಅಂದ ಮೊಳಕ್ ಅವೆಲ್ಲ ಕಾಮನ್. ಪಾರಕರ, ನೀವೊಂದು ಬಿಡ್ರಿ ಈಗ.
ಹಾ ರೀ ಹಾ ರೀ. ಹವಾ ಹೋದ್ರ ಗಾಡಿ ಆತದ ಪಂಚರ. ಹವಾ ಹೋದ್ರ ಗಾಡಿ ಆತದ ಪಂಚರ, ನನ್ನ ಗಂಡ ಹಣ ಅಸ್ತಿ ಪಂಜರ. ಯವ್ವ, ಕರೆಕ್ಟಾಗಿ ಹೇಳ್ದ ನೋಡ್ ಪರಕ್ಕ. ಕುಜಲಿ ಹಣ ಸೇಮ್ ಅಸ್ತಿ ಪಂಜರ್ ಇದ್ದಂಗೆ ನಾವ, ಅವನ ಮೈಯಾಗ ಏನ್ ಜಮ ಇಲ್ಲ.
ಕಾಲೇಜ್ದಾಗ ನೋಡ್ತಿರ್ ನಾನು ಹುಡುಗ್ಯಾರು ಹೊಳ್ಳಿ ಹೊಳ್ಳಿ. ಕಾಲೇಜ್ನ್ಯಾಗ ನೋಡ್ತಿರ್ ನಾನು ಹುಡುಗ್ಯಾರು ಹೊಳ್ಳಿ ಹೊಳ್ಳಿ, ನನ್ನ ಹೆಣ್ತಳ ಪಾರಿ ಮುಸುಕು ಮೂಳಿ.
ಅಯ್ಯ, ನಿನ್ನ ಮಾರ್ಯಾಗ ಮಣ್ಣು, ನನಗ ಮುಸುಕ್ ಮೂಳಿ ಅಂತ್ಯಾ? ನನ್ನಂತ ಸಂಸ್ಕಾರವಂತ ಹೆಣ್ಮಗಳಿಗೆ ತಲಿ ಮ್ಯಾಗಿನ ಸೆರಗ ತೆಗಿಯಲ್ಲ ಗೊತ್ತದ ನಿನಗ? ಊರಾಗೆಲ್ಲ ಅವ್ವ ಏನ್ ಪರವ ಏನ್ ಪರವ ಅಂತಾರ.
ಯಾಕೆ ತೆಗಿಯಲ್ಲ ಅಂದ್ರ ತಲಿ ಮ್ಯಾಗಿನ ಸೆರಗ ನಿನ್ನ ತಲಿ ಮ್ಯಾಗ ನಾಲ್ಕು ಜಟ್ಟಿ ಕೂಗುಲಿಲ್ಲ, ಮಂದಿ ನೋಡ್ತಾರ ತೆಗಿಯಲ್ಲ, ಮತ್ತೆ ಅದಕ್ಕ.
ಹೊಯ್ದು ಹೊಯ್ದು ನನ್ನ ತಲಿ ಮ್ಯಾಗ ನಾಲ್ಕು ಜಟ್ಟಿ ಕೂಗುಲಿಲ್ಲ. ನೀ ಏನು ದೊಡ್ಡ ಸಾಹಸ ಸಿಂಹ ವಿಷ್ಣುವರ್ಧನ್ ಇದ್ದಂಗೆ ಇದ್ದಿದ್ ನೋಡು. ನಿನ್ನ ಮಾರಿ ನೋಡ್ಕೋ ಕನ್ನಡ್ಯಾಗ, ನಿನ್ನ ಮೂತಿಗೆ ನಾ ಸಿಕ್ಕದೆ ಹೆಚ್ಚಾಗ್ಯದ. ಯವ್ವ, ಅವಲ್ ಬಿಡ ಪರಕ, ನಡ್ಬರ್ಕ್ ಜಗಳ ಆಡಿದ್ರೆ ಮತ್ತೆಲ್ಲ ಶಾಯರಿ ಸ್ಪರ್ಧೆ ಹಾಳಾತದವ. ಅಪ್ಪ್ಯಾ, ನೀ ಚಾಲು ಮಾಡು, ಚಾಲು ಮಾಡ್ರಿ ಮತ್ತೆ.
ನಾ ಹೇಳ್ರೆ? ಹ್ಞೂ. ಹುಡುಗಿ ನೀ ಎಂದು ನನ್ನ ಮನಸ್ಸು ಕದ್ದೆ. ಹುಡುಗಿ ನೀ ಎಂದು ನನ್ನ ಮನಸ್ಸು ಕದ್ದೆ, ಅಂದೇ ಮಾರಾಟವಾಯ್ತು ನನ್ನ ಎರಡು ಎಕ್ಕರ್ ಗದ್ದೆ.
ಬರಬ್ಬರಿ ಹೇಳಿದ್ ನೋಡಪ್ಪ ಮಗನ. ಇದು ಗುಂಡಿ ಎಂದ ನಮ್ಮ ಮನಿಗೆ ಬಂದದ ಅವಾಗ ನಡೆದ ನಮ್ಮ ಮನಿ ದರ್ಬೇಶಿನೇ ಹತ್ತದಪ್ಪ. ಎಲ್ಲ ಇದನ್ನೇ ಆಲತ್ತದ ನೋಡು. ಕರೆಕ್ಟ್ ಹೇಳಿದ ನೋಡು. ಹಂಗ ಹಂಗೇನು ನಾ ಹೇಳ್ತೀನಿ ಕೇಳ್ರಿ. ಹೋಳಿಗೆ ಮಾಡಕ್ ಹಾಕತ್ತಾರ ಬೆಲ್ಲ, ವಾ ವಾ ವಾ. ಹೋಳ್ಗಿ ಮಾಡಕ್ ಹಾಕ್ತಾರ ಬೆಲ್ಲ, ನೀ ಇದ್ದಿದಿ ಹಂದಿ ತಿನ್ನ ಹೇಲ. ಯಾಕ ಆಫೀಸ್ರಿ, ನನ್ನ ಮಗನಿಗೆ ಹಂದಿ ತಿನ್ನ ಹೇಲಂತಿ, ನೀ ಇದ್ದಿದ್ ನೋಡು ಊರ್ ಹೇಲ. ಮತ್ತ ನೀವಿಬ್ರು ಅನ್ನೋದು ಹೆಂಗದ? ನಾ ಬಂದಾಗಿ ಹಿಡ್ದು ಗದ್ದಿ ಮಾರಾಟ ಆಗ್ಯದ, ಅದು ಮಾರಾಟ ಆಗ್ಯದತ್ತ. ಏನ್ ದೊಡ್ಡ ಜಮೀನ್ದಾರ ವಂಶ ನಿಮ್ಮದು? ಏವ ಹೋಲ್ ಬಿಡ್ರಿ, ಇಲ್ನ ಜಗಳ ಮಾಡಬೇಡ್ರಿ. ನೀವಿಬ್ರು ಒಂದೇ ಟೀಮ್ನವ್ರು ಹಾಕಿ ಹಿಂಗೆ ಜಗಳ ಆಡಿದ್ರೆ ಹೆಂಗ? ನಮ್ಮ ಟೀಮ್ ಸೋಲಲ್ಲ, ಹಂಗೆ ಮಾಡ್ಬೇಡ್ರವ. ಆಯ್ತಾಯ್ತು, ಜಗಳ ಮಾಡಲ್ ತಗೋಣ.
ಹ್ಞೂ ಹ್ಞೂ ಆಯ್ತಾಯ್ತು, ಕಾರ್ಯಕ್ರಮ ಮುಂದುವರಿಸ್ರಿ. ಸೇಟು, ನೀವೊಂದು ಬಿಡುಪ.
ಹಾ, ಬಿಟ್ಟಿದ್ದೀನಿ ನೋಡಿ ಗೌಡ್ರೆ, ಒಂದು ಸಾಕ ಅಥವಾ ಇನ್ನೊಂದು ಬಿಡು ಅಂತೀರಾ?
ಏ ಹುಚ್ಚು ಮಗನ ಸೇಟು, ನಾ ನಿನಗೆ ಭೋಂಗ ಬಿಡು, ಶಾಯರಿ ಬಿಡು ಅಂತ ಹೇಳೀನಿ, ಯಾಕೆ ಛೀ.
ಅರೆ ಗೌಡ್ರೆ, ನೀವು ಮೊದಲಿಗೆ ಹೇಳಬೇಕು ತಾನೇ. ಬಿಡು ಅಂದ್ರೆ ನಮ್ದು ಭೊಂಗ ಅಂತ ತಿಳ್ಕೊಂಡು ಬಿಟ್ಬಿಡ್ತು. ಏನು ಪರವಾಗಿಲ್ಲ, ಇವಾಗ ಹೇಳ್ತಾವು ಶಾಯರಿ. <clears throat> ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ವಾ ವಾ ವಾ.
ವಾ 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 ವಾ. ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಇಂಥ ಬೀವಿಗೆ ಕಟ್ಕೊಂಡು ಜೀವನಾಗೆ ಸಾಕಾಗ್ಬಿಟ್ಟೈತೆ.
ಅರೆ ತೇರಿ ಮಾಕಿ ನಮ್ದಕ್ಕೆ ಅಂತಾವು, ರುಕ್ ಮೇ ಬಿ ಬೋಲ್ತಾವು. ಪತಿ ಹಮಾರಾ ನಲ್ಲಾ ರಹಾ. ವಾ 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 ವಾ. ಪತಿ ಹಮಾರಾ ನಲ್ಲಾ ರಹಾ, ಫಿರ್ ಭಿ ಹಮ್ಕೋ ದೋ ದೋ ಲಲ್ಲಾ ರಹಾ. ಗೀತಿ ಗಪ್ಪಾಗೆ ಕೂತಿದ್ದಿಲ್ಲ ನೀನು, ಏನ್ರ ಒಂದು ಹೇಳು ಶಾಯರಿ. ಎಲ್ಲರೂ ಹೇಳಗತ್ತಾರ, ನೀ ಒಬ್ಬಕ್ನೇ ಗಪ್ಪ ಕೂತಿದ್ಲ, ಹೇಳು. ಹಾ ಹೇಳ್ತೀನಿ ನೋಡಿ ಈಗ ನಾನು, ಕೇಳಿಸುವರ ಎಲ್ಲರೂ. ನನ್ನ ಗಂಡನ ಕಣ್ಣವ ಧಮನ್ ಧಮನ್ ಗೋಟಿ. ವಾ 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 ವಾ. ನನ್ನ ಗಂಡನ ಕಣ್ಣವ ಧಮನ್ ಧಮನ್ ಗೋಟಿ, ಅವನ ಮಾರಿ ಮ್ಯಾಗ ನನ್ನ ಮಗನ ಲಂಗೋಟಿ.
ಮೇಕಪ್ ಮಾಡ್ಕೋತಾಳಿಕಿ ಎರಡೆರಡು ತಾಸ.
ವಾ ವಾ ವಾ.
ಮೇಕಪ್ ಮಾಡ್ಕೋತಾಳಿಕಿ ಎರಡೆರಡು ತಾಸ, ಅಟ್ ಮಾಡ್ಕೊಂಡ್ರು ಕಾಣಿಸ್ತಾಳ ಬಗುವಾಸ.
ಹ್ಞೂ ಹ್ಞೂ ಇದು ಒಂದು ಮಾತ್ರ ಕರೆಕ್ಟ್ ಹೇಳಿದ್ ನೋಡು. ಎಟ್ ಮಾಡ್ಕೊಂಡ್ರೆ ಆಕಿ ಏನು ಚಲೋ ಕಾಣಲ್ಲ, ಮತ್ತೆ ಮಂಗ್ಯಾನ ಮೋತಿ ಹಿಂಗೆ ಕಾಣಿಸ್ತದ. ನೀ ಏನು ಬಾ ಕಮ್ಮು ಕಾಣಿಸ್ತೇನ, ಬಾಯಿ ಮುಚ್ಕೊಂಡ್ ಕುಂದ್ರು.
ನಾ ಇನ್ನೊಂದು ಹೇಳ್ತೀನ, ಇನ್ನೊಂದು ಲಾಸ್ಟ್ ಲಾಸ್ಟ್ ಇನ್ನೊಂದು ಹೇಳ್ತೀನ ಕೇಳ್ರಿ. ಮದ್ವೆ ಆದಾಗಿನ ಹಿಡ್ದು ನನ್ನ ಜನ್ಮಕ್ಕಿಲ್ಲ ಆರಾಮ.
ವಾ ವಾ ವಾ.
ಮದುವೆ ಆದಾಗಿನ ಹಿಡ್ದು ನನ್ನ ಜನ್ಮಕ್ಕಿಲ್ಲ ಆರಾಮ, ನನ್ನ ಹೆಣ್ತಳ ದೊಡ್ಡ ನೀಲಿ ಡ್ರಮ್ಮ.
ಇವ ಹೋಗಿ ಬಂದಿ ಹೋಗಿ ಬಂದಿ ಯಾಕೆ ನನಗೆ ಗಂಟು ಬೀಳಗತ್ತಾನ ಬರೇ? ಮಾಡ್ತೀನಿ ತಡಿ ನಿನಗ. ಸಾಕು ಸಾಕಾಗ್ಯದ ನನಗೆ ಇವನು ಕಾಟ. ವಾ ವಾ. ಸಾಕು ಸಾಕಾಗ್ಯದ ನನಗೆ ಇವನು ಕಾಟ, ನನ್ನ ಗಂಡನ ದೊಡ್ಡ ಕುಡುಕ್ ನನ್ನ ಹಾಟ್ಯ.
ಏ ಗಿಡ್ಡಿ, ನಿಮ್ಮ ಅಪ್ಪ ಓನ ಊರು ಕುಡುಕ, ಅವಂದಂದ್ರೆ ಹೇಳಲ್ಲ, ಬರೇ ನಂದೇ ಹೇಳ್ತೇನೆ ಯಾವಾಗ ನೋಡ್ದಾಗ ನೀ ಬರೇ.
ಆ ಕುಡಿತಿರ್ಬೇಕಾದ್ರೆ ನಿನ್ನಟ್ ಯಾರು ಕುಡಿಯಲ್ಲ, ಬಾಯಿ ಮುಚ್ಕೊಂಡ್ ಕುಂದ್ರು, ಬಾ ನಾಟಕ ಮಾಡ್ಕೋಬೇಡ. ಇವತ್ತಿನ ಶಾಯರಿ ಸ್ಪರ್ಧೆ ಒಳಗ ನಾವು ಹೆಣ್ಮಕ್ಳೇ ಗೆದ್ದಿದ್ದೆವು. ನಿಮಗೆ ವಿಡಿಯೋ ಹೆಂಗೆ ಅನಿಸ್ತತ್ತ ಕಮೆಂಟ್ ಮಾಡ್ರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ನೋಡ್ತೀರಿ ಆದ್ರೆ ಸಬ್ಸ್ಕ್ರೈಬೇ ಮಾಡಲ್ಲ, ಪ್ಲೀಸ್ ಹಂಗೆ ಮಾಡಕ್ ಹೋಗ್ಬೇಡ್ರಿ. ನಾವು ಭೀ ಕಷ್ಟಪಟ್ಟು ವಿಡಿಯೋ ಮಾಡ್ತೇವೆ, please subscribe ಮಾಡ್ರಿ, ಹಾಗೆ ಒಂದು ಲೈಕ್ ಮಾಡ್ರಿ.